ನೋಡ್ರಿ ನೋಡ್ರಿ, ಫುಲ್ ಮುಂದಕ್ಕೆ ಹೋಗೋಣ ನೋಡ್ರಿ.
ಇದು ನಮ್ಮ ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬ ಅಂತ ಹೇಳಬೇಕಾಗುತ್ತೆ. ಈಗ ನಾನು ಮತ್ತು ನಮ್ಮ ಶ್ರೀಮತಿಯವರು, ನಮ್ಮ ಮಕ್ಕಳು ಇಲ್ಲಿ ಪದ್ಮನಾಭನಗರದ ಮತಗಟ್ಟೆಯಲ್ಲಿ 170ನೇ ಮತಗಟ್ಟೆಯಲ್ಲಿ ನಾವೆಲ್ಲ ಮತ ಚಲಾಯಿಸಿದ್ದೀವಿ.
ಸರ್, ಮೊಬೈಲ್ ಆ ಕಡೆ ಯಾರು?
ನಾನು ಹಾಕ್ತೀನಿ.
ಸೊ ಈ ಸಂದರ್ಭದಲ್ಲಿ ಎಲ್ಲರಿಗೂ ನನ್ನ ಮನವಿ ಏನು ಅಂದ್ರೆ, ಬಂದು ಮತಗಳನ್ನು ಹಾಕಬೇಕು. ಯಾಕೆಂದ್ರೆ ಎಲ್ಲಾ ದಾನಗಳಿಗಿಂತ ಮತದಾನ ಬಹಳ ಪ್ರಾಮುಖ್ಯವಾದದ್ದು. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಬಂದು ಮತಗಳನ್ನು ಹಾಕಬೇಕು. ಯಾವುದೇ ಕೆಲಸ ಇರಲಿ, ಇದಕ್ಕೋಸ್ಕರ 1 ಗಂಟೆ 2 ಗಂಟೆ ಮೀಸಲಿಡಬೇಕಾಗುತ್ತೆ. ಯಾಕೆಂದ್ರೆ ನಮಗೆ ಬೇಕಾದಂತ ಅಭ್ಯರ್ಥಿಯನ್ನ, ನಮಗೆ ಬೇಕಾದಂತ ಸರ್ಕಾರವನ್ನ ಆಯ್ಕೆ ಮಾಡಲಿಕ್ಕೆ ಇದೊಂದು ಸುವರ್ಣ ಅವಕಾಶ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಅದರಲ್ಲಿ ಯುವಕರು, ಫಸ್ಟ್ ಟೈಮ್ ವೋಟರ್ಸ್ ಇದಾರಲ್ಲ, ಅವರುಗಳು ಬರಬೇಕು, ಉದಾಸೀನ ಮಾಡಬಾರ್ದು. ಇವತ್ತು ಬೆಂಗಳೂರು ಬಿಟ್ಟು, ಈ ಕ್ಷೇತ್ರ ಬಿಟ್ಟು ಎಲ್ಲೂ ಹೋಗ್ಬಾರ್ದು. ಇವತ್ತು ಒಂದು ದಿವಸ ವೀಕೆಂಡ್, ಇವತ್ತು ಫ್ರೈಡೆ 26, ಇವತ್ತು ಶುಕ್ರವಾರ. ಸೊ ಅಂದ್ರೆ ವೀಕೆಂಡ್ ಕಾನ್ಸೆಪ್ಟ್ ಏನಾಗುತ್ತೆ, ನಮ್ಮ ಜನರಲ್ಲಿ ಥರ್ಸ್ಡೇ ನೈಟ್ ಇಂದ ಶುರು ಆಗ್ಬಿಟ್ಟಿರುತ್ತೆ. ಸೊ ಅಟ್ಲೀಸ್ಟ್ ಇವತ್ತು ತಾವು ತಮ್ಮ ಕ್ಷೇತ್ರದಲ್ಲೇ ಇದ್ದು ಮತದಾನವನ್ನ ಹಾಕಬೇಕು. ಯಾಕೆಂದ್ರೆ ಇದೊಂದು ಸುವರ್ಣ ಅವಕಾಶ. ಕೆಲವ್ರು ಏನ್ ಮಾಡ್ತಾರೆ, ಮತದಾನಕ್ಕೆ ಬರೋದಿಲ್ಲ, ನಂತರ ಬಂದಂತ ಸರ್ಕಾರಗಳನ್ನ ಟೀಕೆ ಮಾಡುವಂಥದ್ದು. ಸೊ ಬಹುಶಃ ಅವರು ವೋಟ್ ಹಾಕ್ತಾ ಇದ್ರೆ ಟೀಕೆ ಮಾಡತಕ್ಕಂತ ಹಕ್ಕು ಕೂಡ ಅವರಲ್ಲಿ ಇರಲ್ಲ ಅಂತ ನನ್ನ ಭಾವನೆ. ಹೀಗಾಗಿ ಈಗ ರಕ್ತದಾನ ಎಷ್ಟು ಮಹತ್ವನೋ ಅಷ್ಟೇ ಮತದಾನ ಕೂಡ ಅಷ್ಟೇ ಮಹತ್ವ.